ಜಾತಿ ಜನಗಣತಿ ಮರುಸಮೀಕ್ಷೆ, ಹೈಕೋರ್ಟ್ ಇಂದು ಆದೇಶ ಪ್ರಕಟ ಸಾಧ್ಯತೆ. ಸಮೀಕ್ಷೆ ಮುಂದುವರಿಯುತ್ತಾ ನಿಲ್ಲುತ್ತಾ? ಮೋದಿಯವರ ಮನೆ ಮುಂದೆ ಗುಂಡಿ ಇದೆ ಎಂದ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಗೆ ವಿಪಕ್ಷಗಳು ಕಿಡಿ, ಇಂದು ಪ್ರತಿಭಟನೆ. ಉಕ್ರೇನ್ ಮೇಲಿನ ಯುದ್ಧಕ್ಕೆ ಭಾರತ, ಚೀನಾ ಮುಖ್ಯ ಹೂಡಿಕೆದಾರರು. ವಿಶ್ವಸಂಸ್ಥೆಯಲ್ಲಿ ಭಾರತ ಮೇಲೆ ಟ್ರಂಪ್ ಆರೋಪ. ಮತ್ತೆ ಹಳೆ ರಾಗ ಹಾಡಿದ ಟ್ರಂಪ್. ಇಂಡಿ ಮೈತ್ರಿಕೂಟದಲ್ಲಿ ತಿಕ್ಕಾಟ. ಬಿಹಾರದಲ್ಲಿ ಆರ್ಜೆಡಿ ಕಾಂಗ್ರೆಸ್ ಮಧ್ಯೆ ಜಗಳ. ಮಧ್ಯಪ್ರವೇಶ ಮಾಡ್ತಾರಾ ಸೋನಿಯಾ ಗಾಂಧಿ? ಮಲಯಾಳ ನಟ ಮೋಹನ್ ಲಾಲ್ಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪ್ರದಾನ. ಕನ್ನಡದ ಕಂದೀಲು ಚಿತ್ರಕ್ಕೆ ಅತ್ಯುತ್ತಮ ಪ್ರಾದೇಶಿಕ ಕನ್ನಡ ಚಿತ್ರ ಪ್ರಶಸ್ತಿ ಪ್ರಶಸ್ತಿ ಪ್ರದಾನ ಮಾಡಿದ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದು, ಬಾಂಗ್ಲಾದೇಶದ ವಿರುದ್ಧ ಅಖಾಡಕ್ಕೆ ಟೀಂ ಇಂಡಿಯಾ, ಮತ್ತೊಂದು ವಿಜಯ ದಾಖಲಿಸುವ ನಿರೀಕ್ಷೆ.